ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ನಿನ್ನೆ ಸಾಗರ ತಾಲೂಕಿನ ಸಾಗರ ಪ್ರಾಂತ್ಯದ ಶಾಸಕರಿಗೆ ಗಮನಕ್ಕಾಗಿ ಒಂದು ಪುಟ್ಟದೊಂದು ವಿಡಿಯೋನ ಮಾಡಿದ್ದೆ. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪ್ರತಿಕ್ರಿಯೆಗಳು ಬಂದಿದ್ದಾವೆ. ನನ್ನ ವಾಟ್ಸಪ್ಪಿನ ಪರ್ಸನಲ್ ನಂಬರಿಗೆ ಹಲವು ಜನ ಹಲವು ಥರದ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇದನ್ನು ಕೂಡ ಶಾಸಕರ ಗಮನಕ್ಕೆ ತರುವುದು ಚಾರ್ವಾಕದ ಮುಖ್ಯ ಉದ್ದೇಶ. ನಿಮಗೆ ತಿಳಿದಿರುವಂತೆ ಈಗಾಗಲೇ ನಗರಸಭೆಯಲ್ಲಿ ಬ್ರೋಕರ್ಗಳ ಹಾವಳಿಯನ್ನು ತಪ್ಪಿಸಲು ಕಮಿಷನರ್ ನಾಗಪ್ಪನವರು ನಗರಸಭೆಯ ಎರಡು ಮುಖ್ಯ ದ್ವಾರವನ್ನು ಬಂದ್ ಮಾಡಿರುವುದು ಸ್ವಲ್ಪ ಉಪಯೋಗಕ್ಕೆ ಬಂದಿದೆ. ಇಂದು ನಗರಸಭೆಯ ಸದಸ್ಯ ಉಮೇಶ್ ರವರು ಹೇಳಿದ ಹಾಗೆ, ನಾನು ಇಷ್ಟು ವರ್ಷ ಗಮನಿಸಿದ ಹಾಗೆ ಈ ಒಂದು ವ್ಯವಸ್ಥೆ ಸಾಕಷ್ಟು ಕೆಲಸ ಮಾಡಿದೆ. ಕಚೇರಿಯ ಒಳಗಡೆ ಸಿಬ್ಬಂದಿಯ ಸುತ್ತಮುತ್ತ ಬ್ರೋಕರ್ಗಳು ಮುತ್ತಿಕೊಳ್ಳುವ ಹಾವಳಿ ಕಮ್ಮಿಯಾಗಿದೆ. ಜನರು ನೇರವಾಗಿ ಸಿಬ್ಬಂದಿಯನ್ನು ಭೇಟಿ ಮಾಡಿ ತಮ್ಮ ಕೆಲಸವನ್ನು ಮಾಡಿಸಿಕೊಳ್ಳುವ ಒಂದು ವ್ಯವಸ್ಥೆ ಆಗ್ತಾ ಇರುವ ಹಾಗೆ ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ಹೀಗಾಗಿ ನಾನು ನಿನ್ನೆಯ ವಿಡಿಯೋದಲ್ಲಿ ಹೇಳಿದ್ದು, ಪ್ರತಿ ಇಲಾಖೆಯ ಮುಖ್ಯಸ್ಥರು ತಮ್ಮ ಸಿಬ್ಬಂದಿಯನ್ನು ಜೊತೆಗೆ ಒಂದು ಸಭೆ ಮಾಡಿ ಆ ಎಲ್ಲ ವಿಭಾಗದ ಸಿಬ್ಬಂದಿಗಳು ಯಾವ ರೀತಿಯಲ್ಲಿ ಕೆಲಸ ಮಾಡಬೇಕು ಎನ್ನುವ ಬಗ್ಗೆ ಚುರುಕು ಮುಟ್ಟಿಸಬೇಕು ಎನ್ನುವ ಒಂದು ಅಂಶವನ್ನು ನಾನು ಹೇಳಿದ್ದೆ. ಈಗಾಗಲೇ ಗಮನಿಸಿದ ಹಾಗೆ ಇನ್ನೂ ಕೆಲವರು ನಗರಸಭೆಯಲ್ಲಿ ಈ ಹಿಂದೆ ನಗರಸಭೆಯ ಅಧಿಕಾರಿಗಳು ಮತ್ತು ಬ್ರೋಕರ್ಗಳು ಜಂಟಿಯಾಗಿ ಅಕ್ರಮವಾಗಿ ಸೇಲ್ ಸರ್ಟಿಫಿಕೇಟನ್ನು ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನು ಮಾಡಿದ್ದಾರೆ. ಇದರ ಬಗ್ಗೆನೂ ಬೆಳಕು ಚೆಲ್ಲಿ ಅಂತ ಮಾಹಿತಿ ಕೊಟ್ಟಿದ್ದಾರೆ. ಇಂತಹ ವರದಿಗಳು ಮಾಡುವಾಗ ನಮ್ಮ ಕೈಯಲ್ಲಿ ಸರಿಯಾದ ದಾಖಲೆ ಇರಬೇಕು. ಬೀಡು ಬೀಸಾಗಿ ಯಾವುದೇ ವಿಚಾರವನ್ನು ಹೇಳಬಾರದು. ದಾಖಲೆ ಇಲ್ಲದೆ ಏನನ್ನು ಮಾಡಬಾರದು. ಹೀಗಾಗಿ ಚಾರ್ವಾಕ ಈ ವಿಚಾರದಲ್ಲಿ ದಾಖಲೆಯನ್ನು ಸಂಗ್ರಹಿಸುವ ಕೆಲಸದಲ್ಲಿ ನಾಳೆಯಿಂದ ತೊಡಗುತ್ತೆ. ಇನ್ನು ಕೆಲವರು ಹೇಳಿದ್ದೇನಪ್ಪ ಅಂತಂದರೆ, ನೀವು ಕೇವಲ ತಾಲೂಕು ಆಫೀಸು, ನಗರಸಭೆ ಮತ್ತು ಸರ್ವೆ ಇಲಾಖೆ ಈ ಮೂರರಲ್ಲಿ ಬ್ರೋಕರ್ಗಳಿದ್ದಾರೆ ಅಂತ ಹೇಳಿದ್ದೀರಾ. ಆದರೆ RTO ಕಚೇರಿಯನ್ನು ಏಕೆ ಬಿಟ್ಟಿರಿ, ಸಬ್ ರಿಜಿಸ್ಟ್ರಾರ್ ಕಚೇರಿಯನ್ನು ಏಕೆ ಬಿಟ್ಟಿರಿ, ಪೊಲೀಸ್ ಸ್ಟೇಷನ್ ಜೊತೆಗೆ ಸಂಪರ್ಕ ಇರುವಂತಹ ಹಲವರ ಬಗ್ಗೆ ಯಾಕೆ ಬಿಟ್ಟಿದ್ದೀರಾ, ಹಾಗೆ ಅಬಕಾರಿ ಇಲಾಖೆ ಜೊತೆಗೆ ಇರುವಂತಹ ಬ್ರೋಕರ್ಗಳನ್ನು ಯಾಕೆ ಮಾಡ್ತಿದ್ದೀರಾ. ಮುಖ್ಯವಾಗಿ ಕೆಲವು ವಕೀಲರುಗಳು ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಜೊತೆಗೆ ನೇರವಾದ ಸಂಪರ್ಕ ಇಟ್ಟುಕೊಂಡು ಕೇಸುಗಳನ್ನು ಕೆಲವರ ಮೂಲಕ ಕೇಸನ್ನು ಪಡೆಯುವಂಥ ಹುನ್ನಾರ ಈಗಾಗಲೇ ಮಾಡ್ತಾ ಇದ್ದಾರೆ, ಈಗ ನಡೀತಾ ಇದೆ ಅದು ಅನ್ನುವ ಮಾಹಿತಿಯನ್ನು ಸಹ ಕೊಟ್ಟಿದ್ದಾರೆ.
ಇವೆಲ್ಲವಕ್ಕೂ ಅಧಿಕೃತ ದಾಖಲೆಗಳು ಬೇಕಾಗತ್ತೆ. ನಾವು ಬೇಕಾಬಿಟ್ಟಿಯಾಗಿ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ದಾಖಲೆಗಳನ್ನು ಸಂಗ್ರಹಿಸುವ ಕ್ರಮದಲ್ಲಿ ಬೇರೆ ಬೇರೆ ರೀತಿಯ ಮಾದರಿಗಳಿದ್ದಾವೆ. ಆ ಮಾದರಿಗಳನ್ನು ಚಾರ್ವಾಕ ಮುಂದಿನ ದಿನಗಳಲ್ಲಿ ಮಾಡುತ್ತೆ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಇವತ್ತು ಶಾಸಕರು ಚುನಾವಣೆಯ ನಂತರ ಶಾಸಕರು KDP ಸಭೆಯನ್ನು ಮಾಡಿದ್ದಾರೆ. KDP ಸಭೆಯಲ್ಲಿ ಹಲವು ಥರದ ವಿಚಾರಗಳು ಅಧಿಕಾರಿಗಳು ಅವರಿಗೆ ಮಾಹಿತಿಯನ್ನು ಕೊಟ್ಟಿರುತ್ತಾರೆ. ಆದರೆ ಮುಖ್ಯವಾಗಿ ನಗರಸಭೆಯವರು ಈಗ ಮಳೆಗಾಲ ಆರಂಭ ಆಗಿದೆ. ತಗ್ಗು ಪ್ರದೇಶಗಳಲ್ಲಿ ನೀರು ನುಗ್ಗಿ ಮನೆಗಳಿಗೆ ನೀರು ಹೋಗುವಂಥ ಸಂದರ್ಭ ನಿರ್ಮಾಣ ಆಗುವ ಇರುವುದರಿಂದ ಅದರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಬೇಕಾಗಿದೆ. ಎಲ್ಲ ಸಣ್ಣ ಪುಟ್ಟ ಮೋರಿಗಳನ್ನು ಚೊಕ್ಕಪಡಿಸಿ ನೀರು ಸರಾಗವಾಗಿ ಹರಿದು ಹೋಗುವ ಹಾಗೆ ಮಾಡಬೇಕಾಗಿದೆ. ಕಳೆದ ಮಳೆಗಾಲದಲ್ಲಿ ಹಲವು ಬಡವರ ಮನೆಗಳಿಗೆ ನೀರು ನುಗ್ಗಿ ಬಹಳಷ್ಟು ತೊಂದರೆಯಾಗಿತ್ತು. ಇದರ ಬಗ್ಗೆ ಗಮನ ಹರಿಸಬೇಕು. ಇನ್ನು PWD ಇಲಾಖೆ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ಇದರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಬೇಕಾಗಿದೆ. ಹೀಗೆ ಹತ್ತು ಹಲವಾರು ವಿಚಾರಗಳಿದ್ದಾವೆ. ವೀಕ್ಷಕರು ಇದೇ ಥರದ ಮಾಹಿತಿಯನ್ನು ಕೊಡ್ತಾ ಇದ್ದರೆ ನಮ್ಮ ತಂಡ ಸಂಬಂಧಪಟ್ಟ ಇಲಾಖೆಯಲ್ಲಿ ಆಗುತ್ತಿರುವಂಥ ಸಮಸ್ಯೆಗಳ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಿ ದಾಖಲೆಯನ್ನು ಸಂಗ್ರಹಿಸಿ ಸಂಬಂಧಪಟ್ಟವರ ಗಮನಕ್ಕೆ ತರ್ತೀವಿ ಮತ್ತು ಸಾರ್ವಜನಿಕರ ಗಮನಕ್ಕೂ ತರ್ತೀವಿ. ಸಾರ್ವಜನಿಕರು ಏನು ಮಾಹಿತಿ ಕೊಡ್ತೀರಾ, ನಿಮಗೆ ಏನು ಹೆದರಿಕೆ ಬೇಡ. ನೀವು ಕೊಟ್ಟಂಥ ಮಾಹಿತಿಯನ್ನು ನಾವು ಗುಪ್ತವಾಗಿಡ್ತೇವೆ, ರಹಸ್ಯವಾಗಿಡ್ತೇವೆ, ಯಾರಿಗೂ ಕೂಡ ಮಾಹಿತಿ ಕೊಡುವುದಿಲ್ಲ. ಒಟ್ಟಾರೆಯಾಗಿ ಸಾಗರ ತಾಲೂಕಿನಲ್ಲಿ, ಸಾಗರ ಪ್ರಾಂತ್ಯದಲ್ಲಿ ಆಡಳಿತದ ಮೂಲಕ ಉತ್ತಮವಾದಂಥ ಸೇವೆ ನಮ್ಮ ಮತದಾರರಿಗೆ, ನಾಗರಿಕ ಸಿಗಬೇಕು ಅನ್ನೋದು ಚಾರ್ವಾಕದ ಉದ್ದೇಶ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಶಬರಿ ಸಾಗರ್.